ಎಲ್ರಿಗೂ ನಮಸ್ಕಾರ. Devara darshana mattu aitihaasika sthala YouTube ಚಾನಲ್ಗೆ ಸ್ವಾಗತ. ಇವತ್ತು ಕಾಶಿ ವಿಶ್ವನಾಥ ಟೆಂಪಲ್ಗೆ ಬಂದಿದ್ದೀರಿ. ಇಲ್ಲಿನ ವಿಶೇಷತೆ ಏನೋ ಪ್ರತಿಯೊಂದು ಇಲ್ಲಿ ಸೆಕ್ರೆಟರಿ ಇದ್ದಾರೆ, ಬನ್ನಿ ಅವ್ರನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಸತ್ಯ ಮಹಾದೇವ್ ಅಂತ.
ಹಾಂ ಸರ್, ಇಲ್ಲಿನ ವಿಶೇಷತೆ ಏನು ಅಂತ ತಿಳಿಸ್ಕೊಡ್ತೀರಾ?
ನಮ್ಮ ದೇವಸ್ಥಾನ ನಾವು ಶುರು ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ.
ಹ್ಞೂ
ಅದಕ್ಕೂ ಮುಂಚೆ ಬಿ ಡಿ ಎ ಲೇಔಟ್ ಮಾಡೋಕ್ಕೂ ಮುಂಚೆ ಇಲ್ಲಿ ನೀಲಗಿರಿ ತೋಪಿತ್ತು. ಸುತ್ತಮುತ್ತ ಗ್ರಾಮದವ್ರು ಬಂದು ಈ ಜಾಗದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ಸೈಟ್ ಅಲಾಟ್ ಆದಮೇಲೆ ಅಕ್ಕಪಕ್ಕ ಸೈಟವರು ಮನೆಯವರೆಲ್ಲ ಸೇರಿ ಒಂದು ಗುಡಿ ಅಂತ ಮಾಡಿ ಮಾಡಿದ್ವಿ. ಮಾಡಿದ ಮೇಲೆ ಇಲ್ಲಿ ತುಂಬ ವಿಶೇಷತೆ ಇದೆ. ನಮ್ಮದು ದೀಪೋತ್ಸವ, ಸಹಸ್ರ ದೀಪೋತ್ಸವ ಮಾಡ್ತೀವಿ. ಯಾವಾಗ ಅಂದರೆ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ನಮ್ಮಲ್ಲಿ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಜನ ಅಕ್ಕಪಕ್ಕದವರೆಲ್ಲ, ಊರಿನವರೆಲ್ಲ ಬಂದು ಈ ದೀಪೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಮತ್ತು ಶಿವರಾತ್ರಿ ನಮ್ಮದು ವಿಶೇಷತೆ ಇರುತ್ತೆ. ಅವತ್ತು ಪೂರಾ ಅಹೋರಾತ್ರಿ ಜಾಗರಣೆ ಇರುತ್ತೆ ಮತ್ತು ಕಾರ್ಯಕ್ರಮಗಳಿರುತ್ತೆ. ಸುಮಾರು ಒಂದು ಐದಾರು ಸಾವಿರ ಜನ ಭಕ್ತಾದಿಗಳು ಬಂದು ಅವತ್ತಿನ ದಿನ ದರ್ಶ ದೇವ್ರ ದರ್ಶನ ಮಾಡ್ತಾರೆ. ಆವತ್ತಿನ ದಿನ ನಾವೆಲ್ಲರಿಗೂ ಒಂದು ರುದ್ರಾಕ್ಷಿ ಮತ್ತು ಗಂಗಾ ಜಲನ ತೀರ್ಥದ ರೂಪದಲ್ಲಿ ಕೊಡ್ತಾಯಿದ್ದೀವಿ. ಮಾರನೇ ದಿನ ನಾವು ಅನ್ನದಾನ, ಅನ್ನ ಸಂತರ್ಪಣೆ ಮಾಡಿರ್ತೀವಿ. ಈ ಒಂದು ಅನ್ನ ಸಂತರ್ಪಣೆ ಸುಮಾರು ಒಂದು ಎರಡೂವರೆ ಇಂದ ಮೂರು ಸಾವಿರ ಜನ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಇದು ವಿಶೇಷತೆ ಇದೆ ಈ ದೇವಸ್ಥಾನದಲ್ಲಿ. ಇನ್ನೇನೇನು ಅಂದರೆ, ನೀವೇನೇ ಒಂದು ಮನಸ್ಸಲ್ಲಿ ಕೋರ್ ಕೋರ್ಕೊಂಡ್ರೂ ಅದು ಈಡೇರುತ್ತೆ. ಈ ಥರ ನಮಗೆ ಸುಮಾರು ಜನ ಹೇಳಿದ್ದಾರೆ, ಸುಮಾರು ನಿದರ್ಶನಗಳು ಇದೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಒಬ್ಬರು ಕ್ರಿಶ್ಚಿಯನ್ ಹುಡುಗಿ, ಅಂದರೆ ಕ್ರಿಶ್ಚಿಯನ್ ಹುಡುಗಿ, ಅವ್ರು ಬಂದು ಇಲ್ಲಿ ದೇವಸ್ಥಾನಕ್ಕೆ ಏನೋ ಬಂದು ಹೋಗಿದ್ದಾರೆ. ಅವರೇನೋ ಅಂದ್ಕೊಂಡಿದ್ದಾರೆ. ಪಾಪ ಅವ್ರಿಗೆ ಹಾಸ್ಟೆಲ್ ಇಲ್ಲಂತೆ, ತಂದೆ ತಾಯಿ ಇಲ್ಲ, ಯಾವುದೋ ಒಂದು ಹಾಸ್ಟ್ಲಲ್ಲಿದ್ದರು. ನನಗೆ ಏನೋ ಒಂದು ಒಳ್ಳೆಯ ಕೆಲಸ ಸಿಕ್ಕರೆ ನಾನು ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿದರು. ಅವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗಿದ ಮೇಲೆ ಅವ್ರಿಗೆ ಕೆಲಸ ಸಿಕ್ತು. ಬಂದು ಹೇಳಿದ್ರು, ಇಲ್ಲ ನಾನು ನನ್ನ ಕೋರಿಕೆ ಈಡೇರಿಸಿದ್ದಾರೆ ಸ್ವಾಮಿ ಅಂತೇಳಿ ಇದು ಮಾಡಿದ್ರು. ಈ ಥರ ಸುಮಾರು ನಿದರ್ಶನಗಳಿದೆ. ಕೆಲವರು ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ, ಮಕ್ಕಳಾಗದಿದ್ದವ್ರಿಗೆ ಮಕ್ಕಳಾಗಿದೆ. ಆಯಾ ಭಕ್ತಾದಿಗಳು ಏನು ಕೋರ್ಕೊತಾರೋ ಅದು ಆದಷ್ಟು ಈಡೇರುತ್ತೆ ಅಂತ ನಮಗೆ ಭಕ್ತಾದಿಗಳು ಹೇಳಿರೋದ್ರಿಂದ ನಮಗೆ ಈ ಒಂದು ಇದು ಗೊತ್ತಾಗ್ತಾಯಿದೆ. ಸೊ ಅಷ್ಟು ವಿಶೇಷತೆ ಇದೆ ಈ ನಮ್ಮ ಕಾ
ಇಲ್ಲಿ ವರ್ಷದಲ್ಲಿ ಒಂದು ವಿಶೇಷತೆ ಏನಾದ್ರು ಇರುತ್ತೆ ವರ್ಷದಲ್ಲಿ, ಅದು ಯಾವಾಗ ಅಂತ ತಿಳಿಸ್ಕೊಡಿ.
ಶಿವರಾತ್ರಿ ಶಿವರಾತ್ರಿ ಮಹಾಶಿವರಾತ್ರಿ ಮತ್ತು ಕಾರ್ತಿಕ ಸೋಮವಾರದಂದು, ಕೊನೆ ಕಾರ್ತಿಕ ಸೋಮವಾರದಂದು ದೀಪೋತ್ಸವ ಕಾರ್ಯಕ್ರಮ ಇರುತ್ತೆ. ಇವೆರಡು ವಿಶೇಷತೆ ಇರುತ್ತೆ.
ಈ ಸ್ಥಾಪನೆ ಆಗಿದೆ ಯಾವಾಗ ಸ್ಥಳ?
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ
ಇಲ್ಲಿ ವಿಗ್ರಹ ಎಲ್ಲಿಂದ ತಂದ್ರಿ ನೀವು?
ಈ ವಿಗ್ರಹ ಕಾಶಿ ವಿಶ್ವನಾಥ ಅಂತ ವಿಗ್ರಹದ ಮೇಲಿತ್ತು. ಇದು ನಮ್ಮ ಕೆಂಚಪ್ಪವ್ರು ಅಂತ ಒಬ್ಬರು ನಮ್ಮ ಹಿರಿಯರಿದ್ದರು. ಅವರು ಈ ವಿಗ್ರಹ ತಂದು ಅವ್ರ ಮುಂದೆ ನಿಂತ್ಕೊಂಡು ಈ ದೇವಸ್ಥಾನ ಶುರು ಮಾಡಿದ್ದು. ಅವ್ರ ಜೊತೆ ನಾನು ಹೋಗಿ ಈ ವಿಗ್ರಹನ ಒಂದು ಕಡೆಯಿಂದ ತೊಗೊಂಬಂದ್ವಿ. ಬಟ್ ಆಲ್ಮೋಸ್ಟ್ ಎಲ್ಲ ವಿಗ್ರಹನೂ ಶಿವಾರ್ಪಣೆಯಿಂದ ತೊಗೊಂಬಂದ್ವಿ. ಬಟ್ ಇದು ವಿಶ್ವನಾಥ ಈಶ್ವರನ ಲಿಂಗನ ನಾವು ಶಿವಗಂಗೆಯಿಂದ ಅಂತ ಕಾಣುತ್ತೆ, ಅಲ್ಲಿಂದ ತೊಗೊಂಬಂದಿದ್ದದು. ಅಲ್ಲಿ ವಿಶ್ವನಾಥ ಅಂತಿತ್ತು. ಆ ವಿಶ್ವನಾಥ ಅಂತ ಹೆಸರು ನೋಡಿದ ಮೇಲೆ ನಾವು ಈ ದೇವಸ್ಥಾನಕ್ಕೆ ಕಾಶಿ ವಿಶ್ವನಾಥ ದೇವಸ್ಥಾನ ಅಂತ ಹೆಸ್ರು ಹಾಕಿದ್ದು.
ಸರ್, ಇಲ್ಲಿ ಪ್ರತಿದಿನ ಯಾವ ಥರ ಪೂಜೆ ನಡೆಯುತ್ತೆ ಪ್ರತಿಯೊಂದು ತಿಳಿಸ್ಕೊಡ್ಬೋದಾ?
ಹಾಂ, ತಿಳಿಸ್ತೀನಿ. ನಮ್ಮ ದೇವಸ್ಥಾನದಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಶುರು ಆದರೆ ಪಂಚಾಮೃತ ಅಭಿಷೇಕ ಇರುತ್ತೆ, ರುದ್ರಾಭಿಷೇಕ ರುದ್ರಾಭಿಷೇಕ ಇರುತ್ತೆ. ಆಮೇಲೆ ಅದು ಬಿಟ್ಟರೆ ಅರ್ಚನೆಗಳು ಮಾಮೂಲಿ ಇರುತ್ತೆ. ಪ್ರತಿನಿತ್ಯ ಪಂಚ ಪಂಚಾಮೃತ ಅಭಿಷೇಕ ಎಲ್ಲ ದೇವ್ರಿಗೂ ನಡೀತಾನೆ ಇರುತ್ತೆ. ಬೆಳಿಗ್ಗೆ ಏಳು ಗಂಟೆಗೆ ಶುರು ಆಗುತ್ತೆ ಪಂಚಾಮೃತ ಅಭಿಷೇಕ. ಅದಾದಮೇಲೆ ಯಾರಾದರೂ ಆ ರುದ್ರಾಭಿಷೇಕ ಮಾಡಿಸ್ಬೇಕು ಅಂತೇಳಿ ರುದ್ರಾಭಿಷೇಕನೂ ಇದ್ದೇ ಇರುತ್ತೆ.
ಡೈಲಿ ಅಭಿಷೇಕ ನಡೀತಾನೆ ಇರುತ್ತೆ.
ಡೈಲಿ ಅಭಿಷೇಕ ಇರುತ್ತೆ, ಪ್ರತಿನಿತ್ಯ ಅಭಿಷೇಕ ಇರುತ್ತೆ.
ಆ, ಸಂಜೆ ಎಷ್ಟೊತ್ತಿಂದ ಎಷ್ಟೊತ್ತು ಗಂಟೆ ತೆರೆದಿರುತ್ತೆ ದೇವಸ್ಥಾನ?
ಸಂಜೆ ಐದು ಗಂಟೆಗೆ ಓಪನ್ ಮಾಡಿದ್ರೆ ಒಂಬತ್ತು ಗಂಟೆ ತನಕ ಇರುತ್ತೆ. ಸಂಜೆ ಹೊತ್ತು ಅಭಿಷೇಕ ಇರಲ್ಲ, ಬರೀ ಬೆಳಿಗ್ಗೆ ಹೊತ್ತು ಮಾತ್ರ ಅಭಿಷೇಕ ಇರುತ್ತೆ.
ಸರಿ ಸರ್.
ಆಮೇಲೆ ಹಾಂ ಆಮೇಲೆ ಮತ್ತು ವರ್ಷದಲ್ಲಿ ಧನುರ್ಮಾಸ ಬರುತ್ತೆ. ಧನುರ್ಮಾಸ ಬಂದಾಗ ಬೆಳಿಗ್ಗೆ ಐದು ಗಂಟೆಗೆ ನಮ್ಮಲ್ಲಿ ದೇವಸ್ಥಾನ ಓಪನ್ ಮಾಡಿ ಐದು ಗಂಟೆ ಐದುವರೆಗೆ ನಾವು ಮಹಾಮಂಗಳಾರತಿ ಮಾಡ್ತೀವಿ. ಇದು ಪ್ರತಿನಿತ್ಯ ಇದ್ದೇ ಇರುತ್ತೆ. ಅಂದರೆ ಧನುರ್ಮಾಸದಲ್ಲಿ ಒಂದು ತಿಂಗಳು ನಾವು ಬೆಳಿಗ್ಗೆ ಐದು ಗಂಟೆಗೆ ಓಪನ್ ಮಾಡ್ತೀವಿ. ಆವಾಗ ಟೈಮಿಂಗ್ಸ್ ಚೇಂಜ್ ಆಗುತ್ತೆ. ಬೆಳಿಗ್ಗೆ ಐದರಿಂದ ಹತ್ತು ಗಂಟೆವರೆಗೂ ಇರುತ್ತೆ. ತಿರ್ಗಾ ಸಂಜೆ ಐದರಿಂದ ಎಂಟು ಗಂಟೆವರೆಗೂ ನಾವು ದೇವಸ್ಥಾನ ಓಪನ್ ಮಾಡಿರ್ತೀವಿ. ಆಮೇಲೆ ನವರಾತ್ರಿಲಿ ಒಂಬತ್ತು ದಿನ ನಾವು ದೇವಿಗೆ ಒಂಬತ್ತು ದಿನ ಒಂಬತ್ತು ಥರ ಅಲಂಕಾರ ಮಾಡ್ತೀವಿ. ನಾ ಒಂಬತ್ತು ದಿನ ನಾವು ಸಪ್ರೇಟ್ ಸಪ್ರೇಟ್ ಅಲಂಕಾರ ಮಾಡ್ತೀವಿ. ನವರಾತ್ರಿಲಿ ತುಂಬ ಚೆನ್ನಾಗಿರುತ್ತೆ. ನವರಾತ್ರಿಲಿ ಸುಮಾರು ಜನ ಬಂದು ನಮ್ಮ ಈ ಒಂದು ಅಲಂಕಾರ ನೋಡೋದಕ್ಕೆ ಸುಮಾರು ಜನ ಬಂದು ಹೋಗ್ತಾರೆ. ಹ್ಞೂ
ಇಲ್ಲಿ ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ? ಅದೇ ದಿನ ಎಷ್ಟು ಜನ ಬರ್ತಾರೆ?
ಅಂದರೆ ದಿನ ದಿನ ಏನಿಲ್ಲ ಅಂದ್ರೂ ಸುಮಾರು ಒಂದು ಅದೇ ವಿಶೇಷತೆ ಇದ್ದಾಗ ಪ್ರತಿ ಸೋಮವಾರ ಶಿವಂಗೆ ವಿಶೇಷ ವಾರ ಅಲ್ಲ, ಆವತ್ತಿನ ಒಂದು ಇನ್ನೂರು ಮುನ್ನೂರು ಜನ ಬರ್ತಾರೆ.
ವಿಶೇಷ ದಿನ ಇರೋ ದಿನ ಎಷ್ಟು ಜನ ಬರ್ತಾರೆ? ಅಲ್ಲಲ್ಲ, ಹಬ್ಬ
ಬೇರೆ ದಿನ ವಿಶೇಷ ಅಂದರೆ ಹಬ್ಬ ಹರಿದಿನದಲ್ಲಿ ಸುಮಾರು ಒಂದು ಒಂದೂವರೆ ಸಾವಿರ ಜನ ಸೇರ್ತಾರೆ. ಅದರಲ್ಲಿ ಇವತ್ತು ನೋಡಿ, ಇವತ್ತು ಗಣೇಶನ ಹಬ್ಬ. ಇವತ್ತು ನಾಗರಿಗೆ ತನಿ ಎರೆಯೋದಕ್ಕೆ ಸುಮಾರು ಜನ ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಸುಮಾರು ಒಂದು ಒಂದೂವರೆ ಎರಡು ಸಾವಿರ ಜನ ಬಂದು ಇಲ್ಲಿ ನಾಗರ ಕಲ್ಲಿಗೆ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಇದೇ ಥರ ಈ ಒಂದು ಪ್ರತಿಯೊಂದು ಹಬ್ಬದಲ್ಲೂ ಒಂದು ವಿಶೇಷತೆ ನಮ್ಮ ದೇವಸ್ಥಾನದಲ್ಲಿ ಇದ್ದೇ ಇರುತ್ತೆ.
ಇಲ್ಲಿನ ಸ್ಥಳ ತಿಳಿಸ್ಕೊಡ್ಬೋದಾ?
ಇಲ್ಲಿ ಸ್ಥಳ ಅಂದರೆ ಇದು ನಮ್ಮ ಜೆ ಪಿ ನಗರ ಸಿಕ್ಸ್ ಫೇಸಲ್ಲಿ ಬರುತ್ತೆ. ನಿಯರು ಸಿದ್ಧಲಿಂಗೇಶ್ವರ ಥಿಯೇಟ್ರು ಅಥವಾ ಫ್ರ್ಯಾಂಕ್ ಸ್ಕೂಲು, ತರ್ಟಿ ತರ್ಡ್ ಮೈನ್ ರೋಡಲ್ಲಿ ಬರುತ್ತೆ. ಅದೇ
ಇಲ್ಲಿನ ಟೈಮಿಂಗ್ಸ್?
ಈ ನಮ್ಮ ದೇವಸ್ಥಾನ ಬೆಳಿಗ್ಗೆ ಏಳು ಗಂಟೆಗೆ ಓಪನ್ ಮಾಡಿದ್ರೆ ಹನ್ನೊಂದು ಗಂಟೆವರೆಗೂ ಇರುತ್ತೆ. ಮತ್ತು ಸಂಜೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ದೇವಸ್ಥಾನ ಓಪನ್.